ನನ್ನ ಮಾತು ರಫ್ ಯೂಸ್. ಊರಿ ಹಬ್ಬ ಎದಕ್ ಬೇಕು? ಊರಿ ಹಬ್ಬ ಎದಕ್ ಬೇಕು? 5,000 ರೂಪಾಯಿ ಫೀಸ್ ಮಾಡ್ಕೊಂಡ್ 8 ದಿವಸಕ್ಕೆ ಬಹುಮಾನ ಕೊಡಕ. ಊರಿ ಕಟ್ಟಿಗೆ ಹುಚ್ಚೋಳ ಮಕ್ಕಳ ಅಂತ ನಮಗಂತಾರ. ರಾಣೆಬೆನ್ನೂರಾಗ ಎದಕ್ ಕಟ್ಟಿರಿ ಹುಚ್ಚೋಳ ಮಗನ ಊರಿನ ಅಂತಾರ. ಯಾಕಂದ್ರ ನೀ ಪರ್ಮಿಷನ್ ಬೇಕಂತ ಇಷ್ಟ ಮಟ್ಟ ಮಾತಾಡಿದ್ರ ಪರ್ಮಿಷನ್ ಹಬ್ಬ ಆಡ್ತಾರಲ್ಲ, ಪರ್ಮಿಷನ್ ಹಬ್ಬ ಆಡ್ತಾರಲ್ಲ. 5,000 ರೂಪಾಯಿ ಫೀಸ್ ತಗೊಂಡಾರ, ಅದಕ್ಕೆ ಬೇಕು ಪರ್ಮಿಷನ್? ನಾವು ದನ ಕೊಯ್ಯಕ್ ಕುಂತವೆ, ದನ ಕೊಯ್ಯಕ, ದನಕ್ಕ ಕೊಯ್ಯಕ ಪರ್ಮಿಷನ್ ಅಲ್ಲ ಅಂತ ಹಬ್ಬ ಮಾಡಕ್ ಪರ್ಮಿಷನ್ ತಗರಿ ಅಂತ ಈಗ ಹಬ್ಬಟ್ಟು ಸಾಲಿ ಕಲ್ತಲ್ಲ ಏನ ಬಂತು ಹೇಳ್ತಾನೆ. ಯಾಕ ಬುದ್ಧಿವಂತರದಿರಿ ನೀವು, ಬುದ್ಧಿ ಭಾಳ ಮಾತಾಡ್ತೀರಿ, ನನಗೆ ಬುದ್ಧಿ ಇಲ್ಲ, ನಾನು ಬಾಯಿ ಬಂದು ಹೇಳ್ತಾನೆ. ಕೊಯ್ಯಕ ಪರ್ಮಿಷನ್ ಐತಿ. ನಾವು ಹೊಲ ಅಲ್ಲ ಮನೆ ಇಲ್ಲ, 10-10 ಲಕ್ಷ ರೂಪಾಯಿ ಕೊಟ್ಟು ಊರಿಗೆ ತಂದು ಕಟ್ಕೊಂಡಾರ ಅದಾರ. ಅವಾಗ ಜೊತಿ ಎತ್ತಿಗೆ 1500 ರೂಪಾಯಿ ಜೊತಿ ಎತ್ತ ಕಮ್ತ ಮಾಡ್ತಿದ್ವಿ. ಈಗ ಒಂದು ಜೊತಿ ಎತ್ತು 2 ಲಕ್ಷ ರೂಪಾಯಿ ಅದಾವ. ಬರೀ ಹಬ್ಬದ ಹೋರಿ 35 ಲಕ್ಷ ಕೊಟ್ಟು ತಂದು ಅಂತಾರೆ. ಇಲ್ಲಿ ಒಬ್ಬನ ಅದ ನೋಡು, 35 ಲಕ್ಷ ಕೊಟ್ಟು ಒಂದ ಹೋರಿ ತಂದ ನಾವ. ಅಷ್ಟು ನಮ್ಮ ಊರಿ ಡಿಮಾಂಡ್ ಅದಾವ. ಆದ್ರ ಡಿಮಾಂಡ್ ಅದಾವ ಅಂದ್ರೆ ಹೋರಿ ಹಬ್ಬನ ನಮಗೆ ಪರ್ಮಿಷನ್ ಬೇಕು. ಈಗ ಎಷ್ಟು ಮಂದಿ ಹೋರಿ ಅದಾವು? ಒಂದು ಹೋರಿಯಿಂದ ಇಷ್ಟು ಜನ ಅದಿರಿ ನೀವು, ಇಷ್ಟು ಜನ ಒಂದು ಹೋರಿಯಿಂದ ಬರ್ತೀರಿ. ಇವತ್ತು ಒಬ್ಬನ ಹೋರಿ ಮಾಲೀಕರು ಅದಾರ, ಒಬ್ಬನ ಹೋರಿ ಹಿಡ್ತಗಾರ ಅದಾರ. ಟವಲ್ ತೂರ್ತಿರಲ್ಲ, ಹಿಂಗೆ ಎಲ್ಲಿದ್ರಪ್ಪ ನೀವು? ಇಲ್ಲಿ ಯಾರ ಟವಲ್ ತೂರಾರ? ಅಲ್ಲ, ಎಲ್ಲಿ ಅದಿರಿ ಟವಲ್ ತೂರಾರ? ಟವಲ್ ತೂರೋರು ಎಲ್ಲಿದ್ದೀರಿ? ಹಂಗ ನಂದು ಹೋರಿ, ನಂದು ಬಂಪರ್ ಹೊಡೆದ. ಯಾವನ ಮನೆ ಬಂಪರ್ ಅದಾವು, ಯಾರ ಮನೆ ಬೈಕ್ ಅದಾವು. ಹೆಸರು ಕುಕ್ಷಂಬರ ಅಷ್ಟ ಅಲ್ಲ, ಹೆಸರು ಕುಕ್ಷಂಬಂದ್ರೆ ರಾಣೆ ಮೂಲಿ ಬಂಪರ್ ಅಂತ ಅನ್ಸದಲ್ಲ, ಮನೆಗೆ ತಗೊಂಬಂದು ಊರ ಮನೆಗೆ ಮಾಡ್ರಿ. ಹಂಗ ಊರಿಗೆ ಬರ್ತೇನೆ ಟವಲ್ ತೂರ್ದೆ, ಏ ಅವ್ನು 5,000 ರೂಪಾಯಿ ಫೀಸ್ ಕಟ್ಟಿದ್ ಯಾರು ಕೇಳ್ತೀರಿ ಇದನ್ನ? ಯಾರು ಒಬ್ಬರೇ ಕೇಳ್ತೀರಿ? ಊರ್ಯಾರ ಊರ್ಯಾರ ಒಬ್ಬರೇ ಕೇಳ್ತೀರಿ? ಏ ನಾನು ಊರಿಗೆ ಬೊಮ್ಮನ ಕೊಟ್ಟಿಲ್ಲ, ನೀನ ನಿನ್ನ ಊರಿಗೆ ಬೊಮ್ಮ ಹಬ್ಬಕ್ಕೆ ಹಾಕ್ಯಾನ ಊರಿನ ಬೊಮ್ಮನ ಕೊಡು ಬೋಸಡಿ ಮಗನ ಆಗೋತ್ತಿನಂದ್ರ ಇವತ್ತು ಹಬ್ಬ ಮಾಡ್ಬೇಕು, ಇವತ್ತು ಮುಹೂರ್ತ ಬಹುಮಾನ ಕೊಡ್ತಾರಂತ. ಕೊಟ್ರು ಕೊಟ್ರು, ಬಿಟ್ರು ಬಿಟ್ರು. ಇದಕ್ಕೆಲ್ಲ ಈಗ ನಾವು ಮೀಟಿಂಗ್ ಕರೆದವಲ್ಲ, ನಾವು ಹುಚ್ಚುಳ ಮಕ್ಕಳು, ನಾವು ಊಟ್ರು ಇಲ್ದಂಗೆ ಹಬ್ಬ ಮಾಡ್ತಾರ. ಇದಕ್ಕೇನು ಹೇಳ್ತೀರಿ ಹೇಳ್ರಿ ಬೇಕಾ ಚೂಸ್. ನಾವು ಇದ್ರ ಬಗ್ಗೆದಾಗ ಬಸವರಾಜ್ ಬಸವಗಲೇ ಕುಡ್ಕ ಇಡಲೆ ಫೋನ್ ಅಂತಾರ ಅವನಿಗೆ. ಅವು ಎಲ್ಲರೂ ಜನ ಕರ್ಸ್ಬೇಕು, ಇಡದೆ ಕುಡ್ದಿ ಸರಿಗೆ ಐತಿ ಅಲ್ಲ ಅಂತ ಅವನಿಗೆ ಅಂತಾರ. ಇದು ಬೆಲೆ ಇಲ್ಲದ ಹಬ್ಬ ಆಗೈತಿ. ಹಬ್ಬದಾಗ ಏನಾಗೈತಪ್ಪ ಅಂದ್ರೆ ಲಂಚ, ಲಿಂಕ್, ಬೀಗರು, ಬೀಚರು, ಫೋನ್, ಯೂಟ್ಯೂಬ್. ನಮ್ಮ ಊರಿಗೆ ಇಷ್ಟ ಅಂದ್ರೆ ನಾವು ಪೊಲೀಸರಿಗಿಂತ ಮಾಡಕ್ ನಮಗೆ ಐತಿ ಅಧಿಕಾರ. ನಮ್ಮ ಊರಿಗೆ ತಳಿ ಕೆಸರು ತಂದು ಉರಿ ಬಿಡ್ಬೇಕು, ಎತ್ತಿಗೆ ಬಾರ್ ಕೊಮ್ಮನ್ಸ್ ಹಾಕ್ಬೇಕು, ಅದಕ್ಕೆ ಚಟ್ ಕಟ್ಟಬೇಕು. ಅನ್ನ ತಲೆ ಬಿಟ್ರೆ ಯಾರು ಹೆಂಗ್ ಕೇಳ್ತಾರ ನಮ್ಮನ್ನ? ಇವ್ರು ಕೊಂಚಿ ಮಾಡ್ತಾರ, ಅದು ಸ್ಟೇಟಸ್ ಇರ್ತಾರ. ಆ ಇಲ್ಲ ಈ ಹುಡುಗಿ ನನ್ನ ಊರ್ ಹಿಂಗೆ ಎಟ್ಟೈತ್ ನೋಡು ಅಂತ ಇವ್ರು ಫೋನ್ ಮಾಡ್ತಾರೆ.
ಇದ್ರಾಗ ಹೋರಿ ಪಿಳ್ಳಾಗಿದ್ದಾರ, ಹೋರಿ ಹಿಡ್ದಾರ, ಹುಡುಗಿ ತಕ್ಕ ಹೋಗಾಕ ಒಂದು ಪಾಡಾಗೈತಿ ನಮ್ಮ ಹೋರಿ ಹಬ್ಬದಾಗ. ಹೋರಿ ಮಾಲೀಕರಿಗೆ ಇಬ್ಬಿಬ್ರು ಅದಾರ, ಯಾರೇನು ಚಲೋರಲ್ಲ. ಈಗ ಅಂತ ಹೋರಿ ಹಬ್ಬ ಇದ್ರ ಮಾಡಕ್ ಕುಂತಾರ. ನಾವೆಲ್ಲ ಊರು ಹೋತಪ್ಪ ಚಂದಪ್ಪ ಶಿವನೇ ಪರಮಾತ್ಮ ಊರು ದಾಟ್ತ ಹಂಗ ಹಿಂಗ ಅಂತಿದ್ವಿ. ಈಗ ಹಂಗ ಅನ್ನಂಗಿಲ್ಲ. ಹಲೋ, ಏನು ಬಂಪರ್ ಆಯ್ತಾ? ಊರಿ ಮನ್ಯಾಗಿದ್ರೆ ಬಂಪರ್ ತಗೊಂಡ್ ಹೋಗಾರ. ಊರಿ ಹಬ್ಬಕ್ಕೆ ಹಾಕ್ಬೇಕಂತ ಏನಲ್ಲ, ಮನ್ಯಾಗಿದ್ರೆ ಬಂಪರ್ ಕೊಡ್ತಾರೆ. ಇದು ಅಂತ ಹಬ್ಬ. ಅದಕ್ಕೆ ಹೋರಿ ಹಬ್ಬ ಅದಕ್ಕೆ ಬೇಕಪ್ಪ, ಸಮಿತಿ ಅದಕ್ಕೆ ಬೇಕು, ಅದಕ್ಕೆ ಕುರ್ಸಿ ಬಸವ. ನಾವೆಲ್ಲ ಇದನ್ನ ಮಾಡಿ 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 ಮಾಸೂರು ಸ್ವಾಮಿಯವರು ನಾವು ಒಂದು ಹೋರಿಗೆ 2,500 ಹೋರಿ ಅಜ್ಜರ ಕಿಲೋಮೀಟರ್ ಅಜ್ಜರ ಅವಾಗ ಅವತ್ತಿನ ಕಾಲಕ್ಕೆ 5,000 ಕೊಟ್ರು. ನಾವೆಲ್ಲರೂ ಸಾವಿರ ಸಾವಿರ ಆಗಕ್ಕೆ ವಿಚಾರ ಮಾಡಿದ್ರ ಸ್ವಾಮಿಯರ ಇಡೀ ಅಂದ್ 5,000 ಕೊಟ್ರು. ಹೌದೇನ್ರಿ ಸ್ವಾಮಿಯರ? ಹಿಂಗ್ ಕೊಟ್ಟವ್ರಿಗೆ ಇಲ್ಲಿ ಬೆಲೆ ಇಲ್ಲ, ಪಾಲ್ತು ಸುಳ ಮಕ್ಕಳಿಗೆ ಬೆಲೆ ಐತಿ. ಈಗೇನಿದ್ರಪ್ಪ ಊರಿಗೆ ಮಾಲೀಕರು, ನಾ ಬಂಪರ್ ಆಗ್ಬೇಕು, ನಾನು ಬಂಪರ್ ಆಗ್ಬೇಕು ಅನ್ನೋರು ಎಲ್ಲಿದ್ದೀರಿ? ನಾನು ಊರಿ ಹಿಡಿಬೇಕು, ಈ ಊರಿ ಹಿಡಿಬೇಕು ಅನ್ನೋರು ಎಲ್ಲಿದ್ದೀರಿ? ಹಂಗ ಹಬ್ಬ ಎಲ್ಲಿ ಹಾವೇರಿ ಬಾ, ಇದೆಲ್ಲ ಬೇಡ. ನೀವು ಕಡ್ಡಾಯವಾಗಿ ಒಂದು ಊರಾಗ ನಮ್ಗೆ 5,000 ಫೀಸ್ ಬಡ್ರ ಊರಿ ಸಾವಿರಾರು ಊರಿ ಅದಾವು. ಶ್ರೀಮಂತರು 10 ಊರಿ ಇದ್ದಾವೇನು ಬಿಟ್ಟವೇನ. ಬಡವ್ರ ಊರಿ ಯಾಕೆ ಒಂದು ಹಬ್ಬಕ್ಕೆ ಬರೀ 50 ವರ್ಷ ಇರ್ತಾವ. ಒಂದು ಹಬ್ಬಕ್ಕೆ 300-400 ಊರು ಸೇರಿದ್ರೆ ಅದು ಒಂದು ಕಲೆ, ಹಬ್ಬಕ್ಕೆ ಒಂದು ಖುಷಿ. ಯಾಕಂದ್ರೆ ಈ ಊರು ಚಲೋ ಹೋತ, ಆ ಊರು ಚಲೋ, ಈ ಊರು ಸೇರೋ ಒಂದು 20 ಊರಿ. ಬಸವಣ್ಣ ಕುಂತಲ್ಲ ನಾನು, ಬಸವಣ್ಣ ಎಲ್ಲ ನನವ. ಈ ಹಾವೇರಿ ಜಿಲ್ಲಾ ತಮಿಳ್ನಾಡು ಜಿಲ್ಲಾದಾಗಿರೋ ಓಸ್ ಬಸವಣ್ಣ ಅವ. ಬಸವಣ್ಣ ಬಗ್ಗೆ ಏನ ಕುಂತಲ್ಲ, ಹೋರಿ ಮಾಲೀಕರು ಮಾಡ್ತಾ ಇರೋದು. ಒಬ್ಬೊಬ್ಬನ ಹೋರಿ ಮಾಲೀಕ ಹೋರಿ 4 ಮಂದಿ ಇಟ್ಕೊಂಡ ಸಟ್ಟ ರೇಖ ಮಾಡಿ ಎಲ್ಲ ಮಿಡಿಲ ಹಬ್ಬನ ಸಟ್ ಹೊಡೆದ ಸಟ್ಟ ರೇಖ ಟವಲ್ ತೂಸೆತ್ತಾರೆ ನಮ್ಮ ಹೊಟ್ಟೆ ಹಾಕ್ಲಿ ಅಂತ. ಹಂಗ ಜಗ್ ಜನ ಮಾಡ್ತಾರ ಹಬ್ಬನ. ಮಾಡಿದ ಹಬ್ಬನ ಸಟ್ ಹೊಡೆದ್ ಬಿಡ್ತಾರ, ಹೋರಿನ ಹರ್ಕಣ್ಣ 2 ಕೆಜಿ ಕೊಬ್ಬರಿ ಹರ್ಕಂತಾರ, ಏನ್ ಸಟ್ಟ ಹರ್ಕಂತಾರ ಅವ್ರು ನಮ್ಮ ಹೋರಿಲೇನು ಹೊಡೆಯೋದು?
ಲಂಚ ಕೊಟ್ಟು ಕೊಟ್ರು ಬಹುಮಾನ ತರ್ಬೇಕು ಮತ್ತೆ ಎಷ್ಟೋ ಬಿಟ್ಟು ಲಂಚ ಕೊಟ್ಟ ತರ್ಬೇಕಲ್ಲ ಮತ್ತೆ ಹೇಳ್ತಾ ಹೇಳಿಬಿಡ್ರಿ.
ಏ ಟ್ಯಾಕ್ರಿ, ಏ ಬೈಕ್, ಏ ಸಾರಿದ ಹೋರಿ ನಾವು ಯಾವನು ಬಿಡೋದಲ್ಲ. ಇದೇ ಶಿಕಾರಿಪುರ ಕಾದಿಬ್ರು 500 ಬಸ್ ಸಾರ ಹತ್ತಾನ ಹೋರಿನ. ಹೋರಿ ಹಬ್ಬ, ಹೋರಿ ಹಬ್ಬ
ಹೇಳಿದ್ದು ಒಪ್ಕೊಂತೇನ್ರಿ ನಾನು.
ತಡಿನ, ಹೋರಿ ಹಬ್ಬ ಎಲ್ಲರಿಗೂ ಹೋರಿ ಹಬ್ಬ.
ನಿಮ್ಮ ಊರಿ ಏನಂದ್ಬಿಡ್ರಿ, ಇಲ್ಲೇ ಸಾರ್ವಜನಿಕರು ಹೇಳ್ಬಿಡ್ಕಡ್ರಿ.
ನಾವೇ ಮಾಡಕ್ ಅದನ್ನ ಮಾಡಕ್ ಕುಂತೇವಿ ಇದನ್ನ. ಈಗ ಅದ ಕೆಲಸ ಐತದ, ಅದು ಇದ ಕೆಲಸ ಅದ,
ತಡಿ.
ಅದ ಕೆಲಸನ ಅದು ಈಗದ. ಹೌದಲ್ಲ? ಯಾಕೆ ಮಾಡಬಾರ್ದು ಈಗ ನಮ್ಮಂಗ?
ಕರೆಕ್ಟ್ ಆಯ್ತು ಮಾತಾಡೋದು.
ಯಾಕೆ ಮಾಡಬಾರ್ದು? ಎಲ್ಲ ಬಸವಣ್ಣ ಮ್ಯಾಗ ಆ ಬಸವಣ್ಣ ಈ ಬಸವಣ್ಣ ಸತ್ತು ತರ ಮಾಡ್ತಾರೆ ಇವ್ರು.
ತಪ್ಪೇನೈತ್ರಿ? ತಪ್ಪೇನೈತಿ ಹೇಳ್ರಿ. ಬಹುಮಾನ ತೊಗೊಂಬರ್ಬೇಕಂದ್ರೆ ಲಂಚ ಕೊಟ್ಟ ಬಹುಮಾನ ಹಿಡ್ಕೊಂಬರಕ್ ಬರುತ್ತೆ.
ಏ ಏನೋ ಸಜ್ಜನ, ಎಲ್ಲ ಊರಿ ಹಿಡಿಬೇಕ. ಒಂದ್ ವರಿ ಬಿಡೋದು, ಒಂದ್ ವರಿ ಕೈ ಹಾಕೋದ, ಆ ಒಂದ್ ವರಿ ಬಿಡೋದು, ಒಂದ್ ವರಿ ಹಿಡಿಯೋದು.
ಒಂದೇ ಬಡವ ಹೋರಿ ಕಟ್ಟಿರ್ತಾನ, ಕಟ್ಟದಾಗ 5,000 ರೂಪಾಯಿ ಫೀಸ್ ಅಂದ್ಮೇಲೆ ಹಿಂಜರಿತಾನ, ಜರಿತಾನ ಜರಲ್ರಿ.
ಹಾ, ಮತ್ತ ಫೀಸ್ ಕಮ್ಮಿ ಮಾಡೋ ವ್ಯವಸ್ಥೆ ಮಾಡ್ರಿ, ಹಬ್ಬ ನೀಟ್ ಇಡೋ ವ್ಯವಸ್ಥೆ ಮಾಡ್ರಿ, ಮಾಡ್ಲಿ ಅದನ್ನ.
ಎಷ್ಟೋ ಕಡೆ ಹಬ್ಬ ಮಾಡಿದ್ರಿ, ಬಹುಮಾನ ಎಲ್ಲಿ ಕೊಟ್ರು? ಬರೇಗಲ್ ಬಂದ್ರಿ ಸಣ್ಣ ಮಕ್ಕ ಮಾಡ್ಕೊಂಡು.
ಯಾವದನ ಹ್ಞೂ ಅಣ್ಣ, ಎಲ್ಲ ಬರ್ತೀರಿ, ಓರಿ ಕುಡಿದ್ರೆ 10 ಜನ ಸಲ ಇವತ್ತ ಒಂದು ಓರಿ ಇಲ್ಲಿ ಎಷ್ಟು ಜನ ಬರ್ತೀರಿ? ಇವತ್ತು ಒಂದು 50 ಮಂದಿ ಓರಿ ಅದಾರ ಇಲ್ಲಿ.
ಯಾರ ಹಬ್ಬ ಉಳ್ಸೋದ್ ಏನಪ್ಪ? ಇದು ಉಳ್ಸೋದಲ್ಲ, ಕೆಲ್ಸ ನೋಡಪ್ಪ ಹಬ್ಬ ಇದನ್ನ. ನಾವು ಇದನ್ನ ಮಾಡಕ್ ಬಂದ ನೋಡಿ, ಇದು ಯಾಕೆ ಚಲೋ ಯಾಕೆ ಕೆಟ್ಟ ನೀವು ವಿಚಾರ ಮಾಡ್ರಿ.
ಅಲ್ಲಿ ಚಲೋದು ಕೆಟ್ಟದ್ದು
ಅಲ್ಲಣ್ಣ, ಈಗ ಹೇಳಿದಾಗೆ ಬೈತಾರಲ್ಲ, ಅದನ್ನ ಹೇಳ. ಯಾರು ಹೇಳ್ತಾರ ಅವ್ರಿಗೆ ಬೈತಾರ.
ಆಯ್ತ್ರಿ, ಸುಮ್ಕಿರಪ್ಪ. ತಲ ಮಾತಾಡಿದ್ರಲ್ಲ, ಅವನನ್ನು ಹೇಳ್ಕೊಂಡ ಹಿಂದೆ ಯಾಕಂದ್ರ ಸರಿ ಒಂದ್ ಆಯ್ತು ಬಿಡ್ರಿ.
ಯಾರು ಬಸವರಾಜ ಬಸ್ಸಿಗೆ ಬೈತಾರ.
ಏನಲ್ಲ, ಬೇಜಾರ ಬಿಡ್ರಿ. ಅವ್ನು ಹೇಳ್ಕೊಂಡನ ಅವ್ನಿಗೆ ಯಾವಂತ ಹಿಂದೆ. ಏ ತಡಿಪ ಯಜಮಾ, ಏ ಉದ್ದೇಶ ಎಲ್ಲರದು ಒಂದ ಹಬ್ಬ ಮಾಡ್ಬೇಕಂದ್ರೆ ಏಪ್ಪ ಇದ್ರಾಗ ಯಾರು ಬಿಡಿಸ್ಬೇಕಲ್ಲ.
ಏ ಕೇಳ್ತಾರಲ್ಲ.